ಎಲ್ಲರಿಗೂ ನಮಸ್ಕಾರ. ವಿಷ್ಣುದೇವರು ತನ್ನ ಭಕ್ತರಿಗಾಗಿ ಕೆಲವು ವಿಷಯಗಳನ್ನು ಎಲ್ಲ ದೇವಾನುದೇವತೆಗಳಲ್ಲಿ ವಿನಂತಿ ಮಾಡಿಕೊಂಡರು. ಕಾರ್ತಿಕ ಮಾಸದಲ್ಲಿ ವ್ರತಾಚರಣೆ ಮಾಡುವವರಿಗೆ ಕೆಲವು ವರಗಳನ್ನು ಕೊಡಲು ಹೇಳಿದರು. ಇಂದ್ರದೇವರಲ್ಲಿ, ನನ್ನ ಭಕ್ತರು ಈ ಕಾರ್ತಿಕ ಮಾಸದಲ್ಲಿ ವ್ರತ ಮಾಡಿದರೆ ನನ್ನಿಂದ ವೈಕುಂಠ, ನಿನ್ನಿಂದ ಸ್ವರ್ಗಲೋಕ ದೊರಕಲಿ ಎಂದು. ಮತ್ತೆ ವರುಣ ದೇವರಲ್ಲಿ, ಹೇ ವರುಣನೇ, ಅಂತಹ ಭಕ್ತರಿಗೆ ವಿಘ್ನ ತರಬಾರದು, ಅವರನ್ನು ಕಾಪಾಡು, ಸಂಪತ್ತನ್ನು ಕೊಡು ಎಂದು ಹೇಳಿದರು. ನಂತರ ಕುಬೇರ ದೇವರಲ್ಲಿ, ಈ ಮಾಸದಲ್ಲಿ ನನ್ನ ಆರಾಧನೆ ಮಾಡಿದ ಭಕ್ತರಿಗೆ ಧನಧಾನ್ಯ ಸಮೃದ್ಧಿ ನೀಡು, ನಿನ್ನ ಆಶೀರ್ವಾದ ಅವರ ಮೇಲೆ ಸದಾ ಇರಲಿ ಎಂದು ಹೇಳಿದರು. ಹಾಗೆಯೇ ವಿಷ್ಣುದೇವರು ಎಲ್ಲ ದೇವಾನುದೇವತೆಗಳಲ್ಲಿಯೂ ಯಾರು ಕಾರ್ತಿಕ ಮಾಸವನ್ನು ಶ್ರದ್ಧೆಯಿಂದ ಆಚರಿಸುತ್ತಾರೋ ಆ ಎಲ್ಲ ಭಕ್ತರಿಗೂ ನಿಮ್ಮಿಂದಲೂ ಗೌರವ ಆಶೀರ್ವಾದ ದೊರಕಲಿ ಎಂದು ಹೇಳಿದರು. ಕಾರ್ತಿಕ ಮಾಸದ ಭಕ್ತಿ ಮಾಡಿದರೆ ವೈಕುಂಠದ ದಾರಿ ತೆಗೆದುಕೊಳ್ಳುತ್ತದೆ. ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ 3ರ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ನಮ್ಮ ಚಾನೆಲ್ಗೆ ಭೇಟಿ ನೀಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹಲವು ಪುರಾಣಗಳನ್ನು ತಿಳಿದುಕೊಳ್ಳಿ. ಧನ್ಯವಾದಗಳು.